ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇ ನನ್ನ ಮನಸ್ಸು.
ಇವಾಗ ಕಾಲೇಜ್ ಹತ್ರ ಬಂದೆ. ತಿಂಡಿಗೆ ನಮ್ಮಮ್ಮ ಚಿತ್ರಾನ್ನ ಮಾಡಿದ್ದಾರೆ. ಎಸ್ ಗೈಸ್, ಚಿತ್ರಾನ್ನ ಮಾಡಿಕೊಟ್ಟವ್ರೆ, ತಿನ್ನಬೇಕು. ಅಷ್ಟರಲ್ಲಿ ಲೇಖಿ ಬರ್ತಾಳೆ. ಲೇಖಿನೂ ತಿಂಡಿ ಮಾಡೋಕೆ ಹೋಗಿದ್ದಾಳೆ. ತಿಂಡಿ ಮಾಡ್ಕೊಂಡು ಬರ್ತಾಳೆ. ಬಂದಿದ ತಕ್ಷಣ ಹೋಗಿ ಕ್ಲಾಸ್ ಅಟೆಂಡ್ ಮಾಡಬೇಕು. ನೋಡೋಣ, ಇವತ್ತು ಬರೀ ಆಫ್ಟರ್ನೂನ್ವರೆಗೂ ಮಾತ್ರ ಅಟೆಂಡ್ ಮಾಡೋಣ ಅಂದ್ಕೊಂಡಿದ್ದೀವಿ. Because ಪಾಪ ನಿನ್ನೆ ನಮಗೆ ಎಕ್ಸಾಮ್ ಇತ್ತು ಗೈಸ್, ಲ್ಯಾಬ್ ಇತ್ತು. ಅದಕ್ಕೆಲ್ಲ ಯಾರು ಬರೀತಿಲ್ಲ ನಿನ್ನೆ, ಅವರೆಲ್ಲ ನಾವೆಲ್ಲ ಹೋಗಿಲ್ಲ ಅಂತ ಅಂದ್ಬಿಟ್ಟು ಹೋಗಿಲ್ಲ. ಸೊ ಹಂಗಾಗಿ ಇವತ್ತು ಇದೆ, ಮತ್ತು ಅವ್ರಿಗೆ ಆ್ಯಬ್ಸೆಂಟ್ ಆಗಿಬಿಡುತ್ತೆ ನಾವು ಹೋದರೆ. ಹಾಗಾಗಿ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ, ನೋಡುವ. ನೋಡಿ, ನಾನು ಹೇಳಿದ್ದೆ ತಾನೇ ನಿನ್ನೆ ವ್ಲಾಗಲ್ಲಿ ಹೇಳಿದ್ದಲ್ವ ಗೈಸ್, ಹಿಂಗೆ ಹಾಕ್ಕೋಬೇಕು ಕೂದಲು, ಹಿಂಗೆ ಹಾಕ್ಕೋಬೇಕು, ಹಂಗೆ ಮಾಡ್ತಾಳೆ ನೋಡ್ರಿ. ಇವಾಗ ಇಲ್ಲಿ ಬೋಡು ಬೋಡಿ ಕಾಣ್ತಾ ಇದ್ದೀನಿ, ಇಲ್ಲಿ ಬೋಡಿ ಬೋಡಿ ಕಾಣ್ತಾ ಇದ್ದೀನಿ.
ಏ ಅದನ್ನ ಹಾಕಂಗಿಲ್ಲ, ಬೋಡಿ ಬೋಡಿ ಇರೋದು ಹಾಕ್ಬಾರ್ದು.
ಇಲ್ಲ ಹಾಕ್ತೀನಿ.
ಲೇ ನಾ ಏನೋ ಸುಮ್ಮನೆ ಇರಲೇ ಪ್ಲೀಸ್, ಹೋಗಿ ಹಂಗಂದ್ರೆ ಬೇಡ, ನಾನು ಬರಲ್ಲ ಇನ್ನು.
ನೋಡಿ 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 ನೋಡಿ, ಹಾಯ್ ಮಾಡೆ. ಏನು ಗೊತ್ತಾ ಗಾನವಿ, ನಿನ್ನೆ ಏನಂತ ಹೇಳ್ತಿಲ್ಲ ಬಿಡು, ಬರ್ತಿಲ್ಲ. ನಿನ್ನೆ ಅಲ್ಲ ಫೋನ್ ಮಾಡಿಬಿಟ್ಟು ನೀವು ಬರ್ಬೇಕು ತಾನೇ ನಮ್ಮ ಮನೆಗೆ, ಯಾರಾದರೂ ಫೋನ್ ಮಾಡಿಬಿಟ್ಟು
ಮೈಸೂರಿಗೆ ಬಂದವರು ನನಗೆ ಫೋನ್ ಮಾಡ್ಬೇಕು, ನಾನು ನಿನಗೆ ಫೋನ್ ಮಾಡಿ ಕೇಳೋದಲ್ಲ ಮೈಸೂರಿಗೆ ಬಂತೀರಾ ಅಂತ.
ನೀನೇ ಕೇಳಬೇಕು ನನಗೆ, ನಮಗೆ ಹೆಂಗೆ ಗೊತ್ತು ಮೈಸೂರಲ್ಲಿ.
ನೀನ್ ಮಾಡ್ಬೇಕು ಬಂದ್ರ.
ಹಲೋ, ಇವಾಗ ಟೈಮ್ ಅದು 11:30. ಈಗ ಒಂದು ವೀಕಿಂದ ಏನಾಗ್ಬಿಟ್ಟೈತೆ ಅಂತಂದರೆ, ಫುಲ್ ಮಲ್ಕೋಬೇಕಾದ್ರೆ ಏನಾದರೂ ತಿನ್ಬೇಕನ್ಸುತ್ತೆ. Because 7:30 8ಗೆಲ್ಲ ಊಟ ಮಾಡಿಬಿಡ್ತೀನಿ. Because ಕಾಲೇಜಿಂದ ಅವಾಗ ಬಂದಿರ್ತೀನಿ, 1 ಅವರ್ ಒಂದು ಹಾಫ್ ಆನ್ ಅವರ್ ಊಟ ಮಾಡಿಬಿಡ್ತೀನಿ, ಫುಲ್ಲು ಸುಸ್ತಾಗ್ಬಿಟ್ಟಿರುತ್ತೆ ಅಂದ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಲೇಟಾಗಿ ಮಲ್ಕೊಳ್ತಿರೋದ್ರಿಂದ ಈ 1 ವೀಕಿಂದ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ನೈಟ್ ಟೈಮ್ ತಿನ್ನೋ ಥರದೊಂದು ಏನು ಕಾಯಿಲೆ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ಫಸ್ಟೆಲ್ಲ ನಾನು ಆ ಥರದ್ದು ಇದಲ್ಲ ನಾನು, because ಏನು ತಿನ್ನೋದು ಆ ಥರ ಎಲ್ಲ ಮಾಡಲ್ಲ ಮಲಗಬೇಕಾದ್ರೆ. ಬಟ್ ಗೊತ್ತಿಲ್ಲ ಗೈಸ್, ಒಂದು ವಾರದಿಂದ ತಡ್ಕೊಳಕ್ಕಾಗಲ್ಲ. ಫುಲ್ ಹೊಟ್ಟೆಲೆಲ್ಲ ಹಂಗೆ ಮಲ್ಕೊಳ್ಳೋಣ ಅಂತ ಟ್ರೈ ಮಾಡಿದ್ರು ಹೊಟ್ಟೆಲೆಲ್ಲ ಏನಾದ್ರು ಕಿಚಿ ಪಿಚ ಅಂತಿರುತ್ತೆ, ಇಲ್ಲ ಹೊಟ್ಟೆ ಎಲ್ಲ ಫುಲ್ ಉರಿ ಉರಿ ಆಗ್ತಿರುತ್ತೆ. ಸೊ ಹಂಗಾಗಿ ಇವತ್ತು ಆರೆಂಜ್ ಆ್ಯಂಡ್ ಕಿವಿ ಫ್ರೂಟ್ ತಿನ್ನೋಣ ಅಂತ ತೊಗೊಂಡಿದ್ದೀನಿ, ತಿನ್ನುವ ಬನ್ನಿ. ಗೈಸ್, ನಾನು ಒಳ್ಳೆ ಫುಲ್ ಹುಚ್ಚಿ ಥರ ಇದ್ದೀನಿ. Because ಗಂಟ್ಲು ನೋವು, ಫುಲ್ ನೆಗಡಿ, ತಲೆನೋವು ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಹಾಗಾಗಿ ಹಿಂಗಾಗ್ಬಿಟ್ಟಿದೆ ನನ್ನ ಫೇಸ್. ಸೊ ಇವಾಗ ಏನಪ್ಪ ಅಂತಂದರೆ, ನಿನ್ನೆ ನಮ್ಮ ದೊಡ್ಡಪ್ಪ ಮಗಳದು ಬರ್ಡೇ ಇತ್ತು, ನನ್ನ ತಂಗಿದು. ಸೊ ಅವ್ರ ಮನೆ ಹತ್ರ ಹೋಗ್ಬೇಕು ಅಂದ್ಕೊಂಡೇ ಬೇಗ ಬಂದೆ ನಿನ್ನೆ. ಬಟ್ ಅಲ್ಲಿ ಬಸ್ ಸಿಕ್ಕಿದ್ದು ಲೇಟ್ ಆಯಿತು ಆ್ಯಂಡ್ ನನ್ನ ಮನೆಗೆ ಬಂದಿದ್ದು ಲೇಟ್ ಆಯಿತು. ಅವ್ರ ಮನೆ ಹತ್ರ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಹೋಗೋಣ ಅಂದರೆ ನನಗೆ ಫುಲ್ಲು ಹುಷಾರಿಲ್ಲ. ಹಾಗಾಗಿ ಅವಳನ್ನೇ ಸಂಜೆ ಬಾ ಅಂತ ಹೇಳಿದ್ದೀನಿ. ಸೊ ಅವಳಿಗೆ ಏನಾದರೂ ಕೊಡಬೇಕು ಅಂತ ಅಂದ್ಬಿಟ್ಟು ಏನು ಕೊಡೋಣ ಏನು ಕೊಡೋಣ ಅಂತ ನೆನಪಿಸ್ಕೊತಾ ಇದ್ದೆ. ಕೇಕ್ ಅಂದರೆ ಒಂದು ಪುಟ್ಟ ಕೇಕ್ ತಂದು ಕಟ್ ಮಾಡಿಸೋಣ ಅಂತಂದರೆ ಅಲ್ಲಿಂದ ನಾನು ಎತ್ಕೊಂಬರೋಕ್ಕೆಲ್ಲ ಆಗಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ, ಈ ಥರ ಚಾಕ್ಲೇಟ್ ಕೇಕ್ಸ್ ಎಲ್ಲ ಇರುತ್ತಲ್ಲ, ಒಂದು ಸೆಕೆಂಡ್ ತೋರಿಸ್ತೀನಿ.
ಯಾ ನೋಡಿ, ಈ ಥರ ತೊಗೊಬಂದಿದ್ದೀನಿ. ಅವಳಿಗೆ ಏನು ಮಾಡೋಣ ಅಂತಂದರೆ ಈ ಥರ ತೊಗೊಂಬಂದಿದ್ದೀನಿ. ಸೊ ನಾನು ಏನು ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗ್ ಅವಳಿಗೆ ಸ್ವಲ್ಪ ಕ್ಯೂರಿಯಾಸಿಟಿ ಬರೋ ಥರ ಮಾಡಿಬಿಟ್ಟು ಇದನ್ನು ಕೊಡ್ತೀನಿ, ನೋಡೋಣ ಏನಂತಾಳೆ ಅಂತ. ಆ್ಯಂಡ್ ಅದ್ರ ಜೊತೆಗೆ ಅವಳಿಗೆ ಕೊಡೋಣ ಅಂದ್ಬಿಟ್ಟು ಇದೊಂದು ಪುಟ್ಟು, ಅಂದರೆ ಅವಳಿಗೆ ಬೇಕಾಗಿರೋವಂಥ ಲಿಟಲ್ ಲಿಟಲ್ ಥಿಂಗ್ಸ್ ತೊಗೊಬಂದಿದ್ದೀನಿ. ಆಮೇಲೆ ಅದನ್ನು ಕೊಡೋಣ, ನೋಡುವ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಪಾಪ ಗೈಸ್, ನಿನ್ನೆ ಇದ್ದಿದ್ದು ಬರ್ಡೇ, ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಿಲ್ಲ ನನಗೆ. ಸೊ ಅದಕ್ಕೆ ಇವತ್ತು ನೆನ್ನೆದನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾಳೆಯಿಂದ ನನಗೆ first internal start guys. But ಈ ಎಕ್ಸಾಮ್ ಟೈಮಲ್ಲಿ ಒಂದು ರೀಸನ್ ಥರ ಬಂದ್ಬಿಡುತ್ತೆ ನನಗೆ, ಇಲ್ಲ ಹುಷಾರಿಲ್ಲದಂಗೆ ಆಗ್ಬಿಡುತ್ತೆ, ಇಲ್ಲ ಇನ್ನೊಂದೇನೋ ತಲೆನೋವು ಬಂದ್ಬಿಡುತ್ತೆ, ಏನೋ ಒಂದು ರೀಸನ್ ಬಂದ್ಬಿಟ್ಟಿರುತ್ತೆ. ಎಕ್ಸಾಮ್ ಟೈಮಲ್ಲಿ ಓದೋಕ್ಕಾಗಿಲ್ಲ ಅನ್ನೋದಕ್ಕೊಂದು ರೀಸನ್ನು ಬಂದ್ಬಿಡುತ್ತೆ. ಸೊ ನಾನು ನಿನ್ನೆಯಿಂದ ನಿಜವಾಗ್ಲೂ ಏನೂ ಓದೋಕ್ಕಾಗಿಲ್ಲ, ಬುಕ್ ಹೆಂಗಿದೆ ಅಂತಲೂ ನೋಡಿಲ್ಲ ನಾನು. ಇವಾಗ ಇವತ್ತು ಬೆಳಗ್ಗೆ ಒಂದು 11:30 ಮೇಲೆ ಇಟ್ಕೊಂಡು ಕೂತ್ಕೊಂಡಿದ್ದು ನಾನು. ಥಿಯರಿ ಸಬ್ಜೆಕ್ಟ್ ಏನು ಥಿಯರಿ ಇದೆ, ಅದನ್ನು ಮಾತ್ರ ಓದ್ಕೊಂಡಿದ್ದೀನಿ. ಸೊ ಥಿಯರಿ ಇರೋದ್ರಿಂದ ಬಿಡೋದು ಬೇಡ, ಓದ್ಕೊಳ್ಳೋಣ ಅಂದ್ಬಿಟ್ಟು ಓದ್ತಾ ಇದ್ದೀನಿ. ಆ್ಯಂಡ್ <clears throat> ನಾನು ಜಸ್ಟ್ ಮಾರ್ನಿಂಗ್ ಒಂದಿನಕ್ಕೆ ಎರಡು ಇಂಟರ್ನಲ್ಸ್ ಇರಲ್ವ, ಎರಡು ಸಬ್ಜೆಕ್ಟು. ಸೊ ಮಾರ್ನಿಂಗ್ ಇದಿಷ್ಟಿದೆ ಅಷ್ಟು ಮಾತ್ರ ಸ್ವಲ್ಪ ಓದಿದ್ದೀನಿ, ಮತ್ತು ಮಧ್ಯಾಹ್ನದ ಓದಿಲ್ಲ. ಅವಳು ಬರೋ ಅಷ್ಟರಲ್ಲಿ ಇವಾಗ ಮಧ್ಯಾಹ್ನದ್ದು ಫುಲ್ ಮುಗಿಸ್ಕೊಬಿಡ್ತೀನಿ, ಮಧ್ಯಾಹ್ನಕ್ಕೆ ಏನು ಓದಬೇಕು ಅನ್ನೋದನ್ನು. ಆ್ಯಂಡ್ ಅವಳು ಬಂದಮೇಲೆ ಬರ್ತಾಳೆ ಅನ್ಬೇಕಾದ್ರೆ ಸ್ವಲ್ಪ ರೆಡಿಯಾಗಿ ಅವಳಿಗೆ ಸರ್ಪ್ರೈಸ್ ಕೊಡುವ ಆ್ಯಂಡ್ ಅವಳ ರಿಯಾಕ್ಷನ್ ನೋಡುವ. ಆಗ ಅಂತೂ ಇಂತೂ ಕಷ್ಟಪಟ್ಟು ಕರೆದು ಕರೆದು ಬಂದವಳೆ ಗೈಸ್. ಪಾಪ ಎಲ್ಲೋ ಫಂಕ್ಷನ್ಗೆ ಹೋಗಿದ್ಲಂತೆ, ಬಂದಿದ್ದಾಳೆ. ಫುಲ್ ಅವಳು ಏನೋ ಕೊಡ್ತೀನಿ ಅನ್ಕೊಂಬಿಟ್ಟವಳೆ. ನನಗೆ ನೋಡ್ಬಿಟ್ಟು ಫುಲ್ ಕಾಮಿಡಿ ಕಾಮಿಡಿ ಆಗ್ಬಿಡ್ಬೇಕು ಅವಳು. ಹಾಗೆ ಮಾಡ್ತೀನಿ ನೋಡಿ ಬೇಕಿದ್ರೆ. ಈಗ ನಾನೇನಂದರೆ ಇದನ್ನು ನಾನು ಪ್ಲೇಟಲ್ಲಿ ಇಟ್ಬಿಟ್ಟು ಇದೇ ಕೇಕ್ ಅಂತ ಅಂದ್ಬಿಟ್ಟು ಕಟ್ ಮಾಡಿಸ್ತೀನಿ, ನೋಡೋಣ ಏನು ಮಾಡ್ತಾಳೆ ಅಂತ. ಫುಲ್ ನನಗೆ ಫುಲ್ ಫುಲ್ ನಗು ಬರ್ತೈತೆ ಗೈಸ್. ನಾನು ಕಟ್ ಮಾಡ್ಸೋಣ ಅಂತ ನೋಡಿದೆ, ಅವ್ರು ನೋಡಿದ್ರೆ ಕಟ್ ಮಾಡೇ ಕೊಟ್ಬಿಟ್ಟವ್ರೆ ಅದನ್ನು. ಅದೇ ಕಟ್ ಮಾಡಿನೇ ಪೀಸ್ ಪೀಸ್ ಮಾಡಿನೇ ಇಟ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಇಡುವ ಆ್ಯಂಡ್ ಅದ್ರ ಜೊತೆಗೆ ಇದು ಕೊಡುವ. ಬನ್ನಿ ಈಗ ಹೋಗುವ. ಫಸ್ಟು ಈಚೆ ಕುತ್ಕೊಂಡಿದ್ದಾಳೆ.
ಏನು ಮಾಡ್ತಿದ್ದೀನಿ?
ತಗೋ, ಹ್ಯಾಪಿ ಬರ್ಡೇ ನೀವಿ. ಅದೇ ಕೇಕು ಕಣೆ, ಇಟ್ಕೋ ಇಲ್ಲಿ ಪ್ಲೇಟ್ ಇಟ್ಕೋ ಫಸ್ಟು.
ಅನ್ಕೋತಾ ಇದ್ದೀನಿ.
ಚದು ಬಾಯ್ ಚದು, ಇಲ್ಲಿ ಇಟ್ಕೋ ಇದನ್ನ.
ಓಯ್.
ಹತ್ಕಡೆ ಅಡುಗೆ. ಆ್ಯಕ್ಚುಲಿ ಗೈಸ್, ಒಂದು ಚಿಕ್ಕ ಕೇಕ್ ತರಬೇಕಂತ ಇದ್ದಿದ್ದು, ಬಟ್ ನಾನು ಬರೋ ಅಷ್ಟರಲ್ಲಿ ನಮಗೆ ಬಿಡೋ ಅಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಆಮೇಲೆ ಸರಿ ಇನ್ನೇನು ಮಾಡೋದು, ಅಲ್ಲಿಂದ ಫುಲ್ ರಶ್ ಆಗಿತ್ತು, ತರೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿಬಿಟ್ಟು ಇದನ್ನು ತೊಗೊಂಬಂದಿದ್ದೀವಿ. Happy birthday. ಅವಳು ಏನು ಕೊಟ್ಟಿಲ್ಲ ಬರ್ಡೇ ನನಗೆ,
ನಾವು ಊರ್ ಬಿಟ್ಟು ಹೋಗಂತ ಹೇಳಿರ್ಲಿಲ್ಲ.
ಊರು ಬಿಟ್ಟು ಹೋಗಿಲ್ಲ.
ಊರಲ್ಲಿರೋರ್ಗೂ ಕೊಟ್ಟಿಲ್ಲ. ನಾನು ತೋರ್ಸ್ಕೊಂಡಿದ್ದೆ.
ಹ್ಞೂ
ಅದು ನನ್ನ ಕೈಯೆಲ್ಲ ಗಲೀಜಾಗ್ಬಿಟ್ಟೈತೆ, ಏನಾಗಲ್ಲ, ಹಂಗೆ ತಿನ್ಬಿಡು.
ಇವಳನ್ನ CM ಹುಡುಕ್ದಂಗೆ ಹುಡುಕ್ಬೇಕು ಹೂ ಏನಾದರೂ ಬೇಕು ಅಂತಂದರೆ.
ಹೋಗೋಯ್ತು.
ಹ್ಞೂ, ಸಾಕು ಸಾಕು ಸಾಕು, ತಿನ್ನು ಅಂತ ಏನೋ ಒಂದು ಚಿಕ್ಕ ಚಿಕ್ಕ ಗಿಫ್ಟ್ ತೊಗೊಂಬಂದಿದ್ದೀನಿ.
ಹ್ಞೂ.
ತುಂಬ ದೊಡ್ಡದಲ್ಲ, ನನಗೆ ಟೈಮ್ ಕೂಡ ಇರಲಿಲ್ಲ. ಎಲ್ಲ ಏನಾದರೂ ಅವಳಿಗೆ ಬೇಕಾಗಿರೋ ಅಂಥ ಥಿಂಗ್ಸ್ನ ತೊಗೋಬೇಕಂತ ತುಂಬ ಚಿಕ್ಕ ಗಿಫ್ಟು. ಬನ್ನಿ ಕೊಡುವ. ತುಂಬ ತುಂಬ ಚಿಕ್ಕ ಗಿಫ್ಟು ನೀವೇ.
ಹಾಂ.
ಹ್ಞೂ, ಅದು ನನಗೆ ಏನು ಅಲ್ಲಿ ಹುಡ್ಕೋಕ್ಕೂ ಟೈಮ್ ಇರಲಿಲ್ಲ ಆಯಿತಾ. ಇಲ್ಲ, ನೀನು ಬರ್ತಿಲ್ಲ ಬಿಡು. ಒಂದು ಗೊತ್ತಿತ್ತು ಏನಂತಂದರೆ ಅವಳಿಗೆ ಜುಮ್ಕಿ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಗೊತ್ತಿತ್ತು.
Thanks.
ಆ್ಯಂಡ್ ಇದೆಲ್ಲ ಅವಳಿಗೆ ಪಾಪ ಡೈಲಿ ಯೂಸ್ಗೆ ಆಗಲಿ ಅಂತ ಅಂದ್ಬಿಟ್ಟು.
Thank you so much.
ನಾನು ನೆನ್ನೆನೇ ಬರಬೇಕು ಅಂತ ಅಂದ್ಕೊಂಡಿದ್ದೆ ಆಯಿತಾ, ಬಟ್ ನಾನು ಕಟ್ ಮಾಡ್ಕೊತೀನಿ ಬಿಡು.
ಅದು ನನ್ನೇ ತಿರುಗಿಸ್ತೀಯ.
ನೆನ್ನೆನೇ ಬರಬೇಕಂತ ಅಂದ್ಕೊಂಡಿದ್ದೆ, ಬಟ್ ಬರೋ ಅಷ್ಟ್ರಲ್ಲಿ ಟೈಮ್ ಆಗಿಬಿಟ್ಟಿತ್ತು.
ಹ್ಞೂ ಹ್ಞೂ
ಇನ್ನು ಇವತ್ತು ಕೊಟ್ಟಿಲ್ಲ ಅಂದರೆ ಇನ್ನು ಅದೇ ಇನ್ನೊಂದು ವಾರ ಸಿಗೋದೇ ಇಲ್ಲ ನನ್ನ ಇಂಟರ್ನಲ್ಸ್ ಅಂದ್ಬಿಟ್ಟು
ಸಾರಿ, ನಾನು ನೀವು ಬಂದ್ಬಿಟ್ಟು ಏನು ತರಲಿಲ್ಲ. ಬ್ಯಾಗಲ್ಲಿ ಚಾಕ್ಲೇಟ್ ಇತ್ತು, ತರಬೇಕು ಅಂತ ಹೇಳಿ.
ಹೂವು ಕಟ್ಟಿಸ್ತಾ ಇದ್ದೀವಿ.
ಚಂದ್ರಕಂಡು ಕಟ್ ಕಳಿಸ್ತೀನಿ, ಇಸ್ಕೊ, ಸರಿನಾ?
ಹಾಯ್ ಮಾಡು ನನ್ನ ಬ್ಲಾಗಿಗೆ.
ನಿಂಗೊಂದು, ನಾನು.
ಆಯಿತು, ಹಾಯ್ ಮಾಡು.
ಹಾಯ್, ಹೇಗಿದ್ದೀರಾ ಎಲ್ಲರೂ?
ತಗೋ ಮೈಕ್ ಹಾಕೊಂಡು ಮಾತಾಡು ಅಟ್ಲೀಸ್ಟ್.
ಹಾಯ್, ಹೇಗಿದ್ದೀರಾ ಎಲ್ಲರೂ ಅನ್ಕೊಂಡಿದ್ದೀನಿ.
ಯಪ್ಪ, ಒಂದೇ ಊರಲ್ಲಿದ್ರು ಯಾರೋ ಫ್ರೆಂಡ್ಸ್ಗಳಾದರೂ ಡೈಲಿ ಮೀಟ್ ಆಗ್ಬಿಡ್ತಾರೆ, ಇವಳು ಸಿಗಲ್ಲ ಗೈಸ್.
ನಾನು ಹಂಗೆ ಸ್ವಲ್ಪ ಸ್ವಲ್ಪ ಬ್ಯುಸಿ, ತುಂಬ ತುಂಬ ಬ್ಯುಸಿ. BCom ಓದ್ತಿದ್ದೀವಲ್ಲ ಅದಕ್ಕೆ.
ಅಷ್ಟೇ. ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯ್ತು, ಜಾಸ್ತಿ ಇಷ್ಟ ಆಯಿತು.
ಹಾಂ,
Thank you so much, thanks. ಹ್ಞೂ, ನಾನೇ ನೀನು ಇರಲಿಲ್ಲ ಊರಲ್ಲಿ, ಸರಿ, ನಾನು ತಂದ್ಕೊಡ್ತೀನಿ ನಾಳೆಗೆ.
ಸರಿ ಆಯಿತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಳಿಗೋಸ್ಕರ ಬೆಳಗ್ಗೆಯಿಂದ ಕಾಯ್ಕೊಂಡು ಕುತ್ಕೊಂಡಿರೋದು ನಾನು, ಬಾ ಬಾ ಅಂತ ಅಂದ್ಬಿಟ್ಟು. ನಾಳೆ ಇಂಟರ್ನಲ್ಸು ಓದ್ಕೊಳ್ಳೋದಿದೆ, ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.